ನಮ್ಮ ಕಡೆಯಲ್ಲಿ ಹತ್ತು ಊರು ಇದಾವೆ ರೀ ಹತ್ತು ಊರ್ಯಾಗ ಒಂದೊಂದು ಊರಿ ಒಂದೊಂದು ಲಕ್ಷ ರೂಪಾಯಿ ಬರ್ತಾರೆ ನಮ್ಗೆ ಇದ್ರಾಗ ಈ ಸಾಲ ಸಂಕಟ ಊಟ
ಹಾಂ ಈಗ ಎಷ್ಟು ಮಾರ್ಬೇಕು ಅನ್ಕೊಂಡ್ರಿ ನೀವು?
ಈಗ ಒಂದು ಐದು ಮಾರ್ತೀವಿ ರೀ ಅಷ್ಟೇ.
ಐದು ಮಾರ್ತೀರಿ ಇದು ಖರೀದಿ ಮಾರ್ತೀರಿ ಇದನ್ನ?
ಹ್ಞೂ ಹಾಂ ಕರಿಯೋದು ಮಾಡ್ತೀವಿ ರೀ ಇದು ಒಂದು ಲಕ್ಷ ರೂಪಾಯಿ ಬರ್ತೈತೆ ರೀ.
ಹಾಂ ಎಷ್ಟು ಬೀಳುತ್ತೆ ರೇಟ್ ಇದು ಒಂದು ಲಕ್ಷ.
AGRIBRAND ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಆ, ಸ್ನೇಹಿತರೆ ಹಸುಗಳ ಸಾಕಾಣಿಕೆ ಮಾಡಿದ್ದು ನೋಡಿ ಹಸುಗಳ ಜೊತೆಗೆ ಹೋರಿ ಸಾಕಾಣಿಕೆ ಮಾಡಿದಂತ ಅಪರೂಪ ರೈತರು ಇವರು. ಸುಮಾರು ಒಂದು ಇಪ್ಪತ್ತು ಹಸುಗಳಲ್ಲಿ ಆ, ಒಂದು ಹತ್ತು ಇಪ್ಪತ್ತೊಂಬತ್ತು ಹಸುಗಳಲ್ಲಿ ಒಂದು ಇಪ್ಪತ್ತು ಊರುಗಳದಾವ ಇವ್ರ ಹತ್ರ.
ಇಪ್ಪತ್ತೊಂಬತ್ತು ಇಪ್ಪತ್ತು
ಅಂದ್ರೆ ಆ, ಹತ್ತು ಹೋರಿಕರ ಹದಿನಾರು ಹೋರಿಕರ ಅದಾವ.
ಹತ್ತು ಊರಿ ಕರ ಹದಿನಾರು ಹಾಕಿ
ಇದರಿಂದ ಅವ್ರಿಗೆ ಎಷ್ಟು ಲಾಭ ಆಗ್ಬೋದು ಎಷ್ಟು ಆ, ಯಾವ ರೀತಿ ಅವ್ರಿಗೆ ಅನುಕೂಲ ಆಗುತ್ತಾ ಅವ್ರು ಏನೇನು ನಿರ್ವಹಣೆ ಮಾಡ್ತಾರ ಆ, ಮೇವಾಗಿರ್ಬೋದು, ಆಹಾರ ಆಗಿರ್ಬೋದು, ಅದು ಆ ಥರ ಕೇಳೋಣ. ನಮಸ್ತೆ ಅಣ್ಣ ನಿಮ್ಮೂರ್ರಿ?
ನಮಸ್ತೆ ನಮ್ಮ ಅಳಗುಂಡಿ ರೀ.
ಅಳವಂಡಿ. ಈಗ ಎಷ್ಟು ಕ ಇವು ಅದಾವ್ರಿ ಅಲ್ಲಿ ನಿಮ್ಮ?
ನಮ್ಮ ಅಷ್ಟು ಕಡೆಯಲ್ಲಿ ಊರಿ ಹೊತ್ತು ಮತ್ತು ಆನಂತರ ಹಸು ಇವು ಆಕಳುಗಳು ಎಲ್ಲ ಸೇರಿ ಟೋಟಲ್ ಇಪ್ಪತ್ತೊಂಬತ್ತು
ಹ್ಮ್. ಇಪ್ಪತ್ತೊಂಬತ್ತು ಅದಲ್ರಿ. ಆ ಹೋರಿಗಳು ಯಾವ್ಯಾವ ಅವು? ತಳಿ?
ಕಿಲ್ಲ ತಳಿ ಕಿಲ್ಲಾರಿ ಜವಾರಿ ಮತ್ತೆ ಎರಡು.
ಕಿಲಾರಿ ಜವಾರಿ ರೀ ಈಗ ಅವು ಜವಾರಿ ಮತ್ತು ಕಿಲಾರಿ ತಳಿಗಳ ನೀವು ಎದೆದಕ್ಕೆ ಬಳಸ್ತೀರಿ?
ಹ್ಞೂ ಹ್ಞೂ ಎದಾಗ ರೈತರಿಗೆ ಬರ್ತಾರೆ.
ಹಾಂ
ಆನಂತರ ಆಕಳಿಗೂ ಬರ್ತದೆ.
ಹಾಂ ನೀವು ಆಕಳಿಗೆ ಒಂದು ಆಕಳು ಬೆದಿ ಬಂದ್ರೆ ನೀವೇನಾರ ಅದನ್ನ ಹತ್ತಿಸೋದು ಈ ಥರ ಮಾಡ್ತೀರಲ್ಲ ಅದಕ್ಕೆ ಎಷ್ಟು ರೀ?
ಹಾಂ ಮಾಡಿದೆ ಆರುನೂರು ರೂಪಾಯಿ ತೊಗೊಂತೀವಿ.
ಒಂದು ಒಂದು ತಿಂಗಳಿಗೆ ಎಂಥ ಆಕಳುಗಳು ನಿಮ್ಮಲ್ಲಿ ಬರೋ ಎಷ್ಟು ಇರ್ತಾವೆ?
ಒಂದು ಆಕಳಿಗೆ ಒಂದು ಹತ್ತು ಹನ್ನೆರಡು ಆಕಳು ಬರ್ತದೆ
ಈಗ ನೀವು ಜವಾರಿ ಮತ್ತು ಕಿಲಾರಿ ಅದಾವಲ್ಲ, ಕಿಲ ಕಿಲಾರಿ ಹಸಿದ್ರೆ ಎಷ್ಟು ರೇಟ್ ಮಾಡ್ತೀರಿ, ಜವಾರಿ ಹಸಿದ್ರೆ ಎಷ್ಟು ರೇಟ್ ಮಾಡ್ತೀರಿ?
ಎಲ್ಲ ಈ ಜೆರ್ಸಿ ಬಂದ್ರೆ ಜವಾರಿ ಬಂದ್ರೆ ಆರುನೂರು ರೂಪಾಯಿ ಹ್ಞೂ ಆರುನೂರು ಒಂದು ಒಂದೇ ರೇಟ್.
ಆರುನೂರು ರೂಪಾಯಿ ರೀ ಒಂದೇ ರೇಟ್ ರೀ ಒಂದು ತಿಂಗಳಿಗೆ ನೀವು ಒಂದು ಹತ್ತು ಹನ್ನೆರಡು ಅಂದ್ರೆ ಅಲ್ಲೇ ನಿಮ್ಗೆ ಒಂದು ಆರು ಸಾವಿರ ರೂಪಾಯಿ ನಿಮ್ಗೆ ಲಾಭ ಆಗುತ್ತೆ ಮತ್ತೆ ಹಾ ಇವೆಲ್ಲ ಉಳಿದಂಥ ಆಕಳದ್ದು ಹಾಲು ಏನಾರು ಮಾರಾಟ ಮಾಡ್ತೀರೋ ಅಥವಾ ಹಾಲು ಮಾರಂಗಿಲ್ಲ ಈಗ ಮತ್ತೆ ಉಳಿದಂಥ ಏನು ಮತ್ತೆ ನಿಮ್ಗೆ ಲಾಭ ಐತಿ ಇದ್ರಾಗ?
ಹತ್ತು ಹತ್ತು ಹನ್ನೆರಡು ಲಾಭ ಆಗುತ್ತೆ. ಏ ಇಲ್ಲ ಮಾರಂಗಿಲ್ಲ ರೀ ಮಾರಂಗಿಲ್ಲ. ಸೆಗಣಿ ಲಾಭ ಐತೆ.
ಸಗಣಿ ಎಷ್ಟು ಟ್ರಿಪ್ ಆಗ್ಬೋದು ಒಂದು ತಿಂಗಳಿಗೆ?
ಒಂದು ತಿಂಗ್ ಒಂದು ತಿಂಗಳಿಗೆ ಎರಡೂವರೆ ಟ್ರಿಪ್ ಆಗುತ್ತೆ.
ಎರಡೂವರೆ ಟ್ರಿಪ್ ರೀ. ಹಾಂ ಒಂದು ತಿಂಗಳು ಎರಡು ಎರಡೂವರೆ ಟ ಅಂದ್ರೆ ಆ, ಒಂದು ಟ್ರಿಪ್ಪನ್ನು ನೀವು ಹೆಂಗೆ ಮಾರಾಟ ಮಾಡ್ತೀರಿ?
ಏ ಬಚ್ಚ. ಅಂದರೆ ಐ ಐದರಲ್ಲಿದ್ದ ಆರು ಸಾವಿರ.
ಆರು ಸಾವಿರ ಆರು ಸಾವಿರ ರೂಪಾಯಿ ಮಾಡ್ತೀರಿ. ಈಗ ಒಂದು ತಿಂಗಳಿಗೆ ಎಷ್ಟು ಲಾಭ ಆಗ್ಬೋದು ನಿಮಗೆ? ಸಗಣಿ ಬಂತು, ಈ ಥರ ಹಸು ಕಟ್ಸೋದಕ್ಕೆ ಬಂತು.
ಒಂದು ತಿಂಗಳಿಗೆ ಎಂತಲ್ಲ ಅಂದ್ರೆ ಮೂವತ್ತು ನಲ್ವತ್ತು ಸಾವಿರ.
ಮೂವತ್ತರಿಂದ ನಲ್ವತ್ತು ಸಾವಿರ ರೀ. ನೀವೇನು ಯಾರು ಆಳು ಹಚ್ಚಿ ಮಾ ಮೇಸ್ತ್ರ ನೀವೇ ಸ್ವಂತ ಮಾಡ್ಕೊಂಡು ಹೋಗ್ತೀರ ನೀವೇ ಸ್ವಂತ ಮಾಡ್ಕೊಂಡು ಈಗ ಆ, ಹಗಲೇ ಈಗ ಸುಮಾರು ಈಗಲೇ ನೀವೇನು ಮೂವತ್ತು ಸಾವಿರ ಲಾಭ ಆಗುತ್ತೆ.
ಇಲ್ಲ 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 ನಾವ ಸ್ವಂತ ರೀ ಎಲ್ಲ ನಮ್ಮ ಎಲ್ಲ ಸ್ವಂತ.
ಆ, ಜೊತೆಗೆ ನೀವು ಏನಾರ ಆ, ಮನ್ಯಾಗ ಕಟ್ಟಾಕ?
ಹಾಂ ವ್ಯವಸ್ಥೆ ಐತ್ರಿ ಎಲ್ಲ.
ಎಲ್ ಎಲ್ಲ ಮಾಡ್ಕೊಂಡು ಮ ಮೇಯ್ಸೋದಷ್ಟೇ ನೀವು?
ಎಲ್ಲ ವ್ಯವಸ್ಥೆ ಐತಿ. ಇಲ್ರಿ ಮೇಯ್ಸ್ತೀವಿ ಆ ಮನೆಗನ ಹಾಕ್ತೀವಿ ಹೋಗಿ
ಮನೆಗೆ ಹಾಕ್ತೀರಿ. ಮನೆಗೆ ಏನು ಮೇವು ಸ್ಟಾಕ್ ಮಾಡ್ತೀರಿ ಎಲ್ಲಿಂದ ಹೊರಗಡೆ ಸ್ಟಾಕ್ ಮಾಡ್ತೀರಿ ಹಾಂ ಮೆಕ್ಕೆಜೋಳ ಹಾಂ ಇದು ನೀವು ಆ, ಸ್ನೇಹಿತರೆ ಪ್ರಮುಖ ಇವರು ಏನಂದ್ರೆ ಬ- ಬೆದೆಗೆ ಬಂದ ಆಕಳುಗಳಿಗೆ ಹೋರಿಯನ್ನು ಬಿಡುವುದು ಒಂದು.
ಈಗ ಇದು ಮೆಕ್ಕೆಜೋಳದ ಹೌದ್ರಿ? ಹಾಂ ರೌದು
ಆ, ಎರಡನೇದಾಗಿ ಇದರ ಸೆಗಣಿಯಿಂದ ಬರುವಂಥ, ಅಂದ್ರೆ ಪ್ಯೂರ್ ಸೆಗಣಿ ಆಗಿರೋದ್ರಿಂದ ಇದು ಎಕರೆ ಒಂದು ವ- ತಿಂಗಳಿಗೆ ಎರಡೂವರೆಯಿಂದ ಮೂರು ಟ್ರಿಪ್ ಬರುತ್ತಲ್ಲ ಅದು ಅವರು ಮಾರಾಟ ಮಾಡೋದು. ಹೀಗೆ ತಿಂಗಳಿಗೆ ಮೂವತ್ತಕ್ಕೂ ಆ, ಮೂವತ್ತು ಸಾವಿರಕ್ಕೂ ಹೆಚ್ಚು ಲಾಭನ ಅವರು ಕೇವಲ ಹೋರಿ ಸಾಕಾಣಿಕೆ ಮತ್ತು ಹಸು ಸಾಕಾಣಿಕೆ ಆ, ಮಾಡ್ತಾ ಇರೋದು. ಆ, ಇದೊಂದು ಆ, ಒಂದು ವಿಶೇಷ ಅಂತಂತ ಹೇಳ್ಬೋದು. ಮತ್ತೆ ನೀ-
ಇಲ್ಲೊಂದು ಕರಿ ಕಲರ್ ಹೋರಿ ಐತಲ್ರಿ ಎಷ್ಟು ಬರ್ಬೋದು ರೇಟ್ ಅದು
ಹ್ಞೂ ಅದು ಒಂದು ಅರವತ್ತೆಂಬತ್ತು ಬರ್ಬೋದು ರೀ.
ಈಗ ರೀ?
ಹ್ಞೂ
ಇವೆಲ್ಲ ನಿಮ್ಮ ಹಸುಗಳದಲ್ರಿ ಅಷ್ಟು ಮಾರಾಟ ಮಾಡಿದ್ರೆ ಎಷ್ಟು ಬರ್ಬೋದು?
ಹ್ಞೂ ಈಗ ಅಷ್ಟು ಮಾರಿದ್ರೆ ಒಂದು ಹತ್ತು ಹನ್ನೆರಡು ಲಕ್ಷ.
ಹತ್ತರಿಂದ ಹನ್ನೆರಡು ಲಕ್ಷವರೆಗೆ ನಿಮ್ಗೆ.
ಹಾಂ ಲಕ್ಷ
ಇವೆಲ್ಲ ಒಂದೇ ಇಂದ ಸ್ಟಾಕ್ ಮಾಡಿದ್ರ ಅಥವಾ ಏನಾದ್ರೂ?
ಇಲ್ಲ, ಹ್ಞೂ ಒಂದಲ್ಲಿ ಇತ್ತು ಒಂದು ವಾರ ನಮ್ಮ ನಮ್ಮ ಅಪ್ಪಾರ ಗೋಳಿಲಿ ಹೊಡೆದ್ರು
ಒಂದೇ ರೀ. ಹಾ, ಅಪ್ ನಿಮ್ಮ ಅವ್ವಾರ ಅಪ್ಪಾರು ಬಳಿಲಿ ನಿಮ್ಮ ತಾಯಾರಿಗೆ ಹೊಡೆದಿದ್ದು ಹಾ ಹಾ ಅನ್ರ.
ಹೊಡೆದ್ರಿ ಅದು ಹತ್ತು ಸಾಕ.
ಹಾ ಹಾ ಅಂತ.
ಇವು ಅಷ್ಟು ಗಿರ್ಮ ಮಕ್ಳು ಮೊಮ್ಮಕ್ಳು ಇವ್ರು ಎಲ್ಲಾರು ವಾ ಅನ್ನ ಫ್ಯಾಮ್ಲಿ ರೀ
ಓ, ಇದು ಎಲ್ಲ ಒಂದೇ ಫ್ಯಾಮ್ಲಿ? ಓ, ಒಂದೇ ಫ್ಯಾಮ್ಲಿ ಒಟ್ಟು ನೋಡ್ರಿ, ಇಲ್ಲೆಲ್ಲ ಹಸು ಊರೆಲ್ಲ ಕಾಣ್ತಿರೋದು ಒಂದೇ ತಾಯಿಯ ಮಕ್ಕಳು.
ಹ್ಞೂ
ಅಂದ್ರೆ ತಾವು ಯಾವುದೇ ಮಾರಾಟ ಮಾಡ್ಲಾರ್ದಂಗ ಇವನ್ನ ಸಾಕಾಣಿಕೆ ಮಾಡ್ಕೊಂಡು ಇದರಿಂದನೇ ಅವರು ಒಂದು ಮನಿ ಬೆಳಕು ಮಾಡ್ಕೊಂಡಾರ ಅಂತ ಹೇಳ್ತಾರ.
ಮನಿ ಬೆಳಕು ಇವು.
ಎಷ್ಟು ಹೋರಿ ಅದಾರ ದೊಡ್ಡ ಈಗ
ಈಗ ಒಂದು ಐದು ಅದಾವ್ರಿ ಈಗ ದೊಡ್ಡ.
ಇದು ಈ ದೊಡ್ಡ ಹೋರಿ ಐತಲ್ರಿ ಕರಿ ಕಲರ ಅದು ಸ್ವಲ್ಪ ಏನು ವಿಶೇಷತೆ ಏನೈತ್ರಿ ಅದ್ರ?
ಹ್ಞೂ ಅಂದ್ರೆ
ಅಂದ್ರೆ ಎಷ್ಟು ವರ್ಷದ್ದು ಅದು?
ಅದಂದ್ರಿ ಈಗ ಎರಡು ವರ್ಷದ ಐತ್ರಿ.
ಎರಡು ವರ್ಷದ್ರಾ ಹಾಂ.
ಎರಡು ವರ್ಷದ ಐತಿ.
ಇವೆಲ್ಲ ಎಷ್ಟೆಷ್ಟು ದಿನಗಳದಾವ್ರಿ ಹೋರೆಲ್ಲ?
ಅವೆಲ್ಲ ಇವು ಇವು ಏನು ಐದು ಅದಾವಲ್ರಿ ಇವೆಲ್ಲ ಮೂರು ಮೂರು ವರ್ಷದ ಅದಾವ ನೋಡ್ರಿ ಒಟ್ಟು.
ಹ್ಮ್ ಮೂರ್ ಮೂರ್ ವರ್ಷದ್ದು ಎಲ್ಲಿವರೆಗೆ ಬರ್ತಾರ ಅವು
ಹ್ಞೂ ಅವು ಹತ್ತು ವರ್ಷ ಮಟ್ಟ ಬರ್ತಾವ್ರಿ.
ಹತ್ತು ವರ್ಷ ಒಂದು ಈಗ ಒಂದು ಓರಿ ಒಂದು ಯಾವ್ದೋ ಆಕಳನ್ನ ಹತ್ತಿ ಬಿಡ್ತೀನಿ ನಿಮ್ದ್ರಾಗ ಅಂತ ಅನ್ಕೋರಿ ಅವೇನ್ ಎಲ್ಲವೂ ಜಗಳ ಆಡ್ತಾವ?
ಹ್ಞೂ ಹ್ಞೂ ಇಲ್ಲ ಇಲ್ಲ ಜಗಳ ಆಡಂಗಿಲ್ಲ ರೀ ಆದ್ರೆ ಊರುಗಳು ಅಷ್ಟೇ ಜಗಳ ಆಡೋದು.
ಜಗಳ ಆಡಲ್ಲ ಹಾ ಓರಿ ಓರಿ ಜಗಳ ಆಡ್ತಾವ ನೀನ್ ಯಾಕೆ ಹೋದೆ ಅಂತಂತ ಹೇಳಿ.
ಅಷ್ಟೇ ಹಾಂ ಅಷ್ಟೇ
ಇದ್ರಾಗ ಯಾವ ಕಿಲಾರಿ ಯಾವ ಜಲ ಜವಾರಿ?
ಅದು ಕರಿಯೋದು ಮಾತ್ರ ಜ ಕಿಲಾರಿ.
ಹ್ಮ್, ಅಲ್ಲಿ ದೊಡ್ಡದೈತಲ್ಲ ಕಿಲಾರಿ ಅದು ಎರಡು ವರ್ಷದ?
ಹಾಂ ದೊಡ್ಡದು ರೀ ಅದು ಎರಡು ವರ್ಷದ ಐತ್ರಿ ಇದು ಇದು ಜವಾರಿ ಐತಲ್ರಿ ಇದು ಮೂರು ವರ್ಷದ ಐತ್ರಿ ಹ್ಞೂ
ಹಾ, ಇದು ರೀ ಹಾ ಮೂರು ವರ್ಷದ್ರಿ ಈಗ ಇವು ಕರೆ ಓಸು ನೀವು ಕಿಲಾರಿ ಅಂತ ಹೇಳ್ತೀರಿ.
ಹಾಂ ನಾವು ಅಷ್ಟು ಕಿಲಾರಿ
ಕಿಲಾರಿ ದನಕ್ಕೆ ಡಿಮಾಂಡು ಏನು ಜವಾರಿ ದನಕ್ಕೆ ಡಿಮಾಂಡ್?
ಎರಡಕ್ಕೂ ಡಿಮ್ಯಾಂಡ್ ಐತೆ. ಹ್ಞೂ ಡಿಮ್ಯಾಂಡ್ ಐತೆ ಹಾಂ.
ಎರಡಕ್ಕೆ ಡಿಮಾಂಡ್.